गुरुर्ब्रह्मा गुरुर्विष्णु गुरुर्देवो महेश्वरः, गुरुर्साक्षात् परब्रह्मा तस्मै श्रीगुरवे नमः। गुरुर्ब्रह्मा गुरुर्विष्णु गुरुर्देवो महेश्वरः, गुरुर्साक्षात् परब्रह्मा तस्मै श्रीगुरवे नमः।
ಮೊದಲನೇದಾಗಿ ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ವೇದಿಕೆ ಮೇಲೆ ಘನ ಉಪಸ್ಥಿತರಿರುವ ಪೂಜ್ಯರಲ್ಲಿ ಪೂಜ್ಯರ ಪಾದಗಳಿಗೆ ಹಣೆ ಮಡಿದು ಈ ಒಂದು ವೇದಿಕೆ ಮೇಲೆ ಆಸೀನರಿರುವ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಗೋವಿಂದ ನಾಯ್ಕ ಅವರೇ, ಹಿರಿಯರಾದಂಥ ಖಾದರ್ ಪಾಷಾ ಸಾಹೇಬ್ರವರೇ, ಹಾಗೆ ಮೊಹಮ್ಮದ್ ರಫಿ ಅವರೇ, ನಮ್ಮ ಒಕ್ಕೂಟದ ಅಧ್ಯಕ್ಷರಾದಂಥ ಮಂಜುನಾಥ್ ಸ್ವಾಮಿ ಅವರೇ, ಹಾಗೂ ಇನ್ನು ಇರುವ ಇಬ್ಬರು ಈ ಸಂಘನ ಯಾವತ್ತೂ ಸಹಿತ ಅವರಿಬ್ಬರು ಜೋಡೆತ್ತಿದ್ದಂಗೆ ಈ ಒಕ್ಕೂಟಕ್ಕೆ ಅವರು ನರಸಪ್ಪ ಯಾದವ್ರವರೇ ಹಾಗೂ ಇನ್ನೊಬ್ಬರವರು ಆದಾಯ ದಳಪತಿಯವರೇ, ಹಾಗೆ ಒಕ್ಕೂಟದ ಪ್ರತಿಯೊಬ್ಬ ಸದಸ್ಯರು ಮತ್ತು ಹಿರಿಯರಾದಂಥ ಸಿದ್ದರಾಮಪ್ಪ ಸಾವ್ಕಾರವರೇ, ಪತ್ರಕರ್ತರ ಮಿತ್ರರೇ, ಸನ್ಮಾನಕ್ಕಾಗಿ ಆಗಮಿಸಿರುವಂಥ ಶಿಕ್ಷಕ ಶಿಕ್ಷಕಿಯರೇ, ಸೋದ ಸೋದರ ಸೋದರಿಯರೇ, ವಿಷಯಗಳು ಸಾಕಷ್ಟು ಎಲ್ಲನೂ ಹೇಳಿಬಿಟ್ರ ಸರ್ ಸಹಿತನೂ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಿಂದ ಹೋದ ವರ್ಷ ಇದೇ ವೇದಿಕೆಯೊಳಗೆ ನಾನು ವಿಷಯನ ಪ್ರಸ್ತಾಪ ಮಾಡಿದ್ದೆ. ಆ ವಿಷಯ ಜಿಲ್ಲಾ ಮಟ್ಟದಲ್ಲಿ ಸಹಿತ ಎಲ್ಲರೂ ಸೇರಿ ಈಗ ಒಂದು ತಿಂಗಳದಿಂದ ನಾವೆಲ್ಲ ಹೋಗಿದ್ವಿ. ಏನು ಕೇಳಿದ್ದಂದ್ರೆ, ಕಲ್ಯಾಣ ಕರ್ನಾಟಕದಿಂದ ಕನಿಷ್ಠ ವೇತನವನ್ನು ಶಿಕ್ಷಕರಿಗೆ ಪ್ರ ಪ್ರೈವೇಟ್ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕ ಶಿಕ್ಷಕೇತರಿಗೆ ಅನುದಾನವನ್ನು ನೀಡ್ರಿ ಅಂತಂದು, ವೇತನವನ್ನು ನೀಡ್ರಿ ಅಂತ ಕೇಳಿದ್ದು. ಅದು ಜಿಲ್ಲಾ ಮಟ್ಟದಲ್ಲಿ ಸಹಿತ ಆ ಒಂದು ಕೂಗು ಜೋರಾಗಿ ಮುಟ್ಟಿ ಅದು ವಿಧಾನಸಭೆಯಲ್ಲಿ ಸಹಿತನೂ ಚರ್ಚೆ ಆಗಿರ್ತಕ್ಕಂಥದ್ದು. ಅದು ಪ್ರಾರಂಭ ಆದದ್ದು ಇದೇ ವೇದಿಕೆಯಿಂದ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ಈ ಕಾರ್ಯ ಹಾಗೇ ಆಗುತ್ತಾ, ನಾವು ಎಲ್ಲಿವರೆಗೂ ನಾವು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಅದೀವಿ, ಅಲ್ಲಿವರೆಗೂ ನಮ್ಮ ಹತ್ರನೇ ಬರ್ತಾರ, ನಮ್ಗೆ ನಾವು ಕೇಳಿದ ಕೆಲಸ ಆಗುತ್ತಂತ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಕರೆದಾಗೆಲ್ಲನೂ ಸಹಿತ ನೀವೆಲ್ಲರೂ ಬಂದಿರಿ, ಅದಕ್ಕಾಗಿ ತಮಗೆಲ್ಲ ಈ ವೇದಿಕೆ ಮೂಲಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಯಾಕಂದ್ರೆ ನಮ್ಮಲ್ಲಿ ಎಲ್ಲವೂ ಬಡ ಶಾಲೆಗಳನ್ನೇ ಅದಾವ, ಯಾರು ಸಹಿತ ದುಡ್ಡಿದ್ದವ್ರು ಓದ್ಸಕತ್ತಿಲ್ಲ ಅಲ್ಲಿ. ನಮ್ಮಲ್ಲಿ ದುಡ್ಡು ಇಲ್ದವ್ರ ಮಕ್ಕಳೇನೆ ನಮ್ಮಲ್ಲಿ ಬರ್ತಾರೆ. ಅದಕ್ಕಾಗಿ ಮೂಲಭೂತ ಸೌಕರ್ಯಕ್ಕೆ ಮತ್ತು ಟೀಚರ್ಸಿಗೆ ಕನಿಷ್ಠ ವೇತನ, ಮೂಲಭೂತ ಸೌಕರ್ಯಗಳನ್ನು ಕಲ್ಯಾಣ ಕರ್ನಾಟಕ ಭಾಗದಿಂದ ಅನುದಾನನ ಬಿಡುಗಡೆ ಮಾಡ್ರಿ ಅಂತಂದು ಇದೀಗ ತಾನೇ ನಿರ್ಗಮಿಸಿದ್ರು ನಮ್ಮ ರಾಯಚೂರು ಕೊಪ್ಪಳ ಎಮ್ ಎಲ್ ಸಿ ಅವರು ಮತ್ತು ಈ ಕ್ಷೇತ್ರದ ಎಲ್ಲ ಜನಪ್ರತಿನಿಧಿಗಳಲ್ಲಿ ನಾನು ನನ್ನ ಒಂದು ಕೋರಿಕೆಯನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಮಿನಿಮಮ್ ಯಾಕೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಸಹಿತ ಎಲ್ಲನೂ ಸಹಿತ ಕಾಂಚನಂ ಆಶ್ರಿತಂ, ಯಾವುದೇ ಒಂದು ಕೆಲಸ ಕಾರ್ಯನಿರ್ವಹಿಸ್ಬೇಕಂದ್ರೆ ದುಡ್ಡು ಬೇಕು, ದುಡ್ಡಿಲ್ಲ ಏನೂ ಇಲ್ಲ. ಹಂಗಾಗಿ ಶಿಕ್ಷಣ ಏನು ನೀಡ್ತಿದ್ದಾರೆ ಅವರಿಗೆ ಸುಭದ್ರವಾದಂಥ ಒಂದು ಬದುಕನ್ನು ಕಾ ನಡೆಸ್ಬೇಕಾದ್ರೆ ಸರ್ಕಾರ ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ ಅದು ಅವರ ಆರ್ಥಿಕ ಸ್ಥಿತಿ ಸುಧಾರಣೆ ಆಗುತ್ತಂದು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅದಲ್ಲದೆ ಸಹಿತನು ಯಾಕಂದ್ರೆ ಇಷ್ಟೊತ್ತು ಎಲ್ಲ ಹೇಳ್ಬಿಟ್ಟಿದ್ದಾರೆ, ಈಗ ದೇಶ ಹೆಂಗೆ ಕಟ್ಬೇಕು ಏನು ಮಾಡ್ಬೇಕು ಅದೆಲ್ಲ ಮಕ್ಕಳ ಭವಿಷ್ಯ ಟೀಚರ್ಸ್ ಕೈಯಾಗೈತೆ ಅಂದ್ರೆ ನಿಮ್ಮ ಕೈಯಾಗೆ ಇರೋದು ಅದು. ಆ ಹುಡುಗರು ಮಕ್ಕಳ ಕೈ ಸ್ವಚ್ಛ ಆಗ್ಬೇಕು, ಕಾಲು ಸ್ವಚ್ಛ ಆಗ್ಬೇಕು, ಕಣ್ಣು ಸ್ವಚ್ಛ ಆಗ್ಬೇಕು, ಬುದ್ಧಿ ಸ್ವಚ್ಛ ಆಗ್ಬೇಕು, ಮನಸ್ಸು ಸ್ವಚ್ಛ ಆಗ್ಬೇಕು, ಭಾವನೆಗಳು ಸ್ವಚ್ಛ ಆಗ್ಬೇಕಂದ್ರೆ ಅದಕ್ಕೆ ಒಂದೇ ಒಂದು ಒಬ್ಬ ಒಬ್ಬ ವ್ಯಕ್ತಿ ಅಂದ್ರೆ ಅವ ಶಿಕ್ಷಕ ಮಾತ್ರ, ಬೇರೆ ಯಾರಿಂದನೂ ಸಹಿತ ಇಲ್ಲ. ಈ I A S ಆಗ್ಬೋದು, I P S ಆಗ್ಬೋದು, ಡಾಕ್ಟ್ರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಲಾಯರ್ ಆಗ್ಬೋದು, ಯಾರನ್ನಾದ್ರೂ ಹುಟ್ಟಾಕ್ಬೋದು. ಅದು ಯಾರಂದ್ರೆ ಶಿಕ್ಷಕರಿಂದ ಮಾತ್ರ ಸಾಧ್ಯ ಐತೆ. ಹಾಗಾಗಿ ನಿಮ್ಮ ಕೈಯೊಳಗೆ ಭವಿಷ್ಯ ಐತೆ. ಸರ್ ಹೇಳಿದ್ರಲ್ಲ ಈಗ ಮಗುವಿನ ಭವಿಷ್ಯ ಮತ್ತು ಸಂಸ್ಥೆ ಭವಿಷ್ಯ. ನೀವು ಈ ಸನ್ಮಾನವನ್ನು ನೀವು ಇದು ಒಂದು ಅತ್ಯಂತ ಅದ್ಭುತವಾದಂಥ ಜವಾಬ್ದಾರಿಯುತವಾದಂಥದ್ದಂತಂದು ನೀವು ತಿಳ್ಕೊಬೇಕಂದು ನನ್ನ ಅನಿಸಿಕೆ. ಯಾಕಂದ್ರೆ ಇದು ಸನ್ಮಾನ ಆಯಿತು ನಂದು ದೊಡ್ಡತಾಗಿನ ಅಂತ ಅನ್ಕೋಬೇಡ್ರಿ, ಇನ್ನೂ ಹೆಚ್ಚಿಗೆ ಕಲಿಬೇಕು, ಇದರ ಸೇವೆ ನನ್ನ ಸೇವೆ ಇನ್ನೂ ಈ ಸಂಸ್ಥೆಗೆ ಮತ್ತು ಈ ಸಮಾಜಕ್ಕೆ ಸಿಗಲಿ ಅನ್ನೋ ಒಂದು ಭಾವನೆಯನ್ನು ನೀವು ಇಟ್ಕೊಂಡು ಈ ಸನ್ಮಾನವನ್ನು ಸ್ವೀಕಾರ ಮಾಡ್ಬೇಕಂತಂದು ನಿಮ್ಮಲ್ಲಿ ನನ್ನ ಒಂದು ಮನವಿ. ಸಮಯ ಜಾಸ್ತಿ ಆಗೈತೆ, ಎಲ್ಲರಿಗೆ ಈಗಾಗಲೇ ಹಸಿವೂ ಆಗೈತೆ, ಊಟ ರೆಡಿ ಐತೆ. ಇನ್ನೇನು ಅಧ್ಯಕ್ಷರು ಮತ್ತು ಗುರುಗಳು ಅಷ್ಟೇ ಅವರ ಆಶೀರ್ವಾದ ಆಶೀರ್ವಚನ ಮುಗೀತಂದ್ರೆ ಪ್ರಸಾದ, ಅದಕ್ಕಿಂತ ಮುಂಚೆ ತಮ್ಮೆಲ್ಲರಿಗೆ ಸನ್ಮಾನ ಆಗುತ್ತಂದು ನನ್ನ ಮಾತನ್ನು ಮುಗಿಸಿ ಜೈ ಹಿಂದ್, ಜೈ ಕರ್ನಾಟಕ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.